ಮೂರು ದಿನಗಳಿಂದ ನಡೆದಂಥ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲಾ ಹಾಲು ಸಹಕಾರ ಸಂಘಗಳಿಗೆ ಚುನಾವಣೆ ನಡೀತು ಬಮೂಲ್ಗೆ. ಅದರಲ್ಲಿ ಬೆಂಗಳೂರು ಉತ್ತರ ಮತಕ್ಷೇತ್ರದಿಂದ ನಾನು ಕೂಡ ಸ್ಪರ್ಧೆಯನ್ನು ಮಾಡಿದ್ದೆ. ಜನರು ನನ್ನ ಕೆಲಸ ಮತ್ತು ನನ್ನ ಹೋರಾಟವನ್ನು ಪರಿಗಣಿಸಿ ಮತ್ತು ಭಾಳ ಯೋಚನೆಯನ್ನು ಮಾಡಿ ಮತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೂಡ ಎತ್ತಿನ ಹೆಚ್ಚಿನ ರೀತಿಯಲ್ಲಿ ಒಂದು ಕೆಲಸವನ್ನು ಮಾಡಿ ಅದರ ಪರಿಣಾಮವಾಗಿ ಭಾಳ ಯೋಚನೆಯನ್ನು ಮಾಡಿ ಮತದಾರರು ಭಾಳ ಪ್ರಬುದ್ಧರಿದ್ದಾರೆ. ಇವತ್ತು ಮತವನ್ನು ಹಾಕಿ ಅತ್ಯಧಿಕ ಅಂತರದಿಂದ ಜಯ ಜಯ ಜಯಗಳಿಸಲಿಕ್ಕೆ ಸಹಕಾರವನ್ನು ನೀಡಿದ್ದಾರೆ. ನಾವು ಮೊದಲಿಂದ ಕೂಡ ರೈತರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥನು. ನಾನು ಕೂಡ ಒಬ್ಬ ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥನು. ಇವತ್ತು ಕೂಡ ನಾವು ಕೃಷಿಯನ್ನು ಹೈನುಗಾರಿಕೆಯನ್ನು ನಂಬಿ ಬದುಕ್ತಿರ್ತಕ್ಕಂಥವ್ರು. ರೈತರ ಕಷ್ಟ ನಷ್ಟಗಳ ಬಗ್ಗೆ ನನಗೆ ಭಾಳ ಸ್ಪಷ್ಟವಾದಂಥ ಅರಿವಿದೆ. ಆ ಕಾರಣಕ್ಕಾಗಿ ನನಗೆ ಸಹಕಾರ ಕೊಟ್ಟಂಥ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವಣ್ಣರವರಿಗೆ, ದೊಡ್ಡಬಳ್ಳಾಪುರ ಕ್ಷೇತ್ರದ ಧೀರಜ್ ಮುನ್ರಾಜುರವರಿಗೆ, ಬ್ಯಾಟರಾಯನಪುರ ಕ್ಷೇತ್ರದ ಎಲ್ಲ ಮುಖಂಡರಿಗೆ ಮತ್ತು ಇಡೀ ಮೂರು ಕ್ಷೇತ್ರಗಳ ಹಾಲು ಉತ್ಪಾದಕ ಸಹಕಾರಿ ಸಂಘದ ಅಧ್ಯಕ್ಷರುಗಳೇನಿದ್ರು ಮತ್ತು ಡೈರೆಕ್ಟರ್ಸ್ ಏನಿದ್ರು ಅವರೆಲ್ಲರೂ ಕೂಡ ನನ್ನ ಮೂಲಕ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೀನಿ. ಮತ್ತು ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಕ್ಯಾಂಪ್ ಆಫೀಸ್ ಒಂದು ಬೇಕಾಗಿದೆ. ಆ ಕ್ಯಾಂಪ್ ಆಫೀಸ್ಗೆ ಕ್ಯಾಂಪ್ ಆಫೀಸ್ನ ಅತಿ ಜರೂರಾಗಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ರೈತರಿಗೆ ಸೇರ್ತಕ್ಕಂಥ ಏನು ಅಮೌಂಟ್ ಏನಿದೆ, ಒಂದು ಪೈಸೆ ಕೂಡ ಭಾಳ ಇಂಪಾರ್ಟೆಂಟು. ಹೈನುಗಾರಿಕೆ ಮಾಡ್ತಕ್ಕಂಥವ್ರು ಸ್ಥಿತಿವಂತರಲ್ಲ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಹೈನುಗಾರಿಕೆಯನ್ನು ನಂಬ್ಕೊಂಡು ಜೀವನವನ್ನು ಮಾಡ್ತಕ್ಕಂಥವ್ರು. ಅವ್ರಿಗೆ ಸಿಗ್ತಕ್ಕಂಥದ್ದು ಏನು ಸರ್ಕಾರದಿಂದ ಸಿಕ್ಕಬೇಕು ಸವಲತ್ತುಗಳು, ಅದೆಲ್ಲೂ ಕೂಡ ಪೋಲಾಗದಾಗೆ ಅವರ ಅಕೌಂಟ್ಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಮತ್ತು ಅಕೌಂಟ್ಗೆ ಹೋಗ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕಾವಲುಗಾರನ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್.
ಒಂದು ರೈತಿಗೆ ರೈತರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಏನು ಇವಾಗ ಸಬ್ಸಿಡೀಸ್ ಇದೆ, ಅದು ಕೂಡ ಸ್ವಲ್ಪ ಹೆಚ್ಚಾಗಬೇಕಾಗಿದೆ. ಮತ್ತು ರೈತರಿಗೆ ಕಾಲ ಕಾಲಕ್ಕೆ ಏನು ಐದು ರೂಪಾಯಿ ಸರ್ಕಾರದ ಸಹಾಯಧನ ಸಿಗ್ತಾ ಇದೆ, ಅದನ್ನು ಕೂಡ ಕೊಡಿಸ್ತಕ್ಕಂಥ ಅನಿವಾರ್ಯತೆ ಇದೆ ಇವತ್ತು.
ಮತ್ತು ರೈತರಿಗೆ ಸೊಸೈಟಿಗಳಲ್ಲಿ ಯಾವುದೇ ರೀತಿ ಅನ್ಯಾಯ ಆಗದಾಗೆ ತೂಕ ಮತ್ತು ಗುಣಮಟ್ಟದಲ್ಲಿ ಕೂಡ ಅವರಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಮತ್ತು ಅವ್ರ ಕ್ವಾಲಿಟಿ ಹಾಲಿಗೆ ತಕ್ಕನಾಗಿ ವ್ಯಾಲ್ಯೂವನ್ನು, ಅಂದರೆ ರೇಟನ್ನು ಕೂಡ ಫಿಕ್ಸ್ ಮಾಡಿ ಕೊಡ್ತಕ್ಕಂಥದ್ದಿದೆ. ಇದು ಹೆಚ್ಚಿನದಾಗಿ ಸೆಕ್ರೆಟ್ರಿಗಳ ಮೇಲೆ ಒತ್ತಡವನ್ನು ತಂದು ಕೆಲಸ ಮಾಡಿಸ್ತಕ್ಕಂಥದ್ದು ಅವಶ್ಯಕತೆ ಇದೆ. ಖಂಡಿತವಾಗಿ ಕೂಡ ಆ ಜವಾಬ್ದಾರಿಯನ್ನು ನನ್ನ ಮೇಲೆ ಏನು ವಿಶ್ವಾಸ ಇಟ್ಟು ಮತ ಹಾಕಿದ್ದಾರೆ, ಆ ಜವಾಬ್ದಾರಿಯನ್ನು ನಿರ್ವಹಿಸೋದ್ರಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಸಣ್ಣ ತೊಡಕು ಕೂಡ ಆಗದಾಗೆ ನೋಡ್ಕೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಈ ಒಂದು ಚುನಾವಣೆಯಲ್ಲಿ ಕರ್ತನ ಕಡತನಮಲೆ ಸತೀಶ್ ಅಣ್ಣವರು ಜಯ ಭೇರಿ ಬಾರಿಸಿದ್ದಾರೆ. ನಾವು ಕೂಡ ನಮ್ಮ ಸಂಘದ ವತಿಯಿಂದ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಬಯಸ್ತೇವೆ. ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಸಹಕಾರ ನೀಡಿ ನಮಗೆ ಒಂದು ಕೆಲಸವನ್ನು ಮಾಡಿಕೊಡ್ಬೇಕು. ಟೋಟಲ್ ಎಲ್ಲ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿದೆ, ಅದರಲ್ಲಿ ಒಂದು ಅವ್ರ ಕೊಡುಗೆಯನ್ನು ಸಲ್ಲಿಸಿ ಅವರು ನಮಗೆ ಅಭಿವೃದ್ಧಿಗೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಭಾರಿ ಜಯಭೇರಿಯಿಂದ ತಗೊಂಡಿದ್ದಾರೆ. ಅಂದರೆ ಆ ವ್ಯಕ್ತಿ ಒಂದು ಒಳ್ಳೆಯ ವ್ಯಕ್ತಿ ಆಗೋದ್ರಿಂದ ಎಲ್ಲ ಜನ ಸಹಕಾರ ಕೊಟ್ಟು ಅವ್ರನ್ನ ಭಾರಿ ನಲವತ್ತೊಂಬತ್ತು ಮತಗಳಿಂದ ಜಯಭೇರಿದ್ದಾರೆ. ಅದೇ ಥರ ಅವರು ನೆಕ್ಸ್ಟ್ ಏನೇ ಒಂದು ಕಾರ್ಯಕ್ರಮ ಇದ್ರೂ ಅವ್ರು ನಮಗೆಲ್ಲ ನಮ್ಮ ಡೈರಿಗಳಿಗೆ ಆಗಲಿ ಒಂದು ಸಲಕರಣೆ ಕೊಡ್ತಾರೆ ಅಂತ ನಾವು ಉನ್ನತದಿಂದ.